ನೋಡ್ರಿ ಫ್ರೆಂಡ್ಸ್, ಎಲ್ಲಾರು ರೆಡಿ ಆಗೇವಿ. ನಾನು ರೆಡಿ ಆಗೇನಿ ಫ್ರೆಂಡ್ಸ್. ಕಾವು ಬಾಯ್. ನೋಡ್ರಿ ಫ್ರೆಂಡ್ಸ್, ಕಾವುಂದ್ ಹೊಸ getup.
Hello friends, welcome back to the channel. ಹೆಂಗಿದ್ರಿ ಎಲ್ಲರೂ? ನಾವು ಆರಾಮಾಗಿದ್ದೇವೆ ನೋಡ್ರಿ.
ಆರಾಮದೇವ್ರಿ.
ಇವತ್ತು ಸೋಮವಾರ, ಪಂಚಮಿ. ಬಟ್ ನಾವು ಮಕ್ಕಳ ಉಪದ್ರಕ್ಕೆ ಹೊರಗೆ ಹೊಂಟೀವಿ.
ನಾವು
ಎಲ್ಲಿ ಹೊಂಟೇವಿ ಹೋಗ್ತಾ ಗೊತ್ತಾಕೈತಿ. ಎಲ್ಲ ರೆಡಿ ಆಗೀವಿ. ಎಲ್ಲಾರು ತೋರಿಸ್ಬಿಡು ಒಂದ್ಸರಿ.
ನೋಡ್ರಿ ಇಲ್ಲಿ ಚಿಂಟು, ಚಿಂಟಾ.
ಏ ಚಿಂಟು, ನಮ್ ಫೋನ ಫೋನ ನಿನ್ಕೆ ಅವ್ನ ಕಡೆ ಐತ.
ಹಾರಕ್ಕೆ ಇಡ್ಬೇಕು.
ಸರಿ, ಏನು ಅನ್ಕೊಡ್ತೀನಿ ನಾ. ಇಲ್ಲಾಂದ್ರೆ ಊರಿಗೆ ಹೋಗಿದ್ದಾರಿ ಸರಿ. ಈಗ ಅಂದ್ರೆ
ಹಬ್ಬದ ದಿನ ಪಿಕ್ಚರ್ ಟಾಕೀಸಿಗೆ ಬಂದೇವಿ.
ಹಾಯ್ ಫ್ರೆಂಡ್ಸ್, ಇಲ್ಲಿ ತೋರ್ಸ್ ನಂಗು. ಹಾಯ್ ಫ್ರೆಂಡ್ಸ್, ನೋಡ್ರಿ ಗಾಡಿ ಹೊಡ್ಯಾಕ ನೋಡಿ ಅಕ್ಕಿ ಒಳಗ್ ಮಸ್ತ್ ಕಾಲ್ ಮಾಡ್ತಾರ.
ಏ ಬಿಡಪ್ಪ,
ಹಲ್ಕೈ ನೋಡಿದೆ. ಬರ್ರಿ ಹೋಗೋಣ ಬರ್ರಿ ಒಳಗ್. ಅವ್ರೇನ್ ಪಿಕ್ಚರ್ ನೋಡ್ತಾರೆ.
ಕನ್ಫ್ಯೂಸ್ ಆತ್ ನನಗೆ.
ಅಡ್ಡಾಡೋದ್ ನೋಡು.
ಏನ?
ನಾನು ಇದು ನೀವು ಒಂದೇ ದಿನ ಮಾಡ್ತೀರಿ?
ಹ್ಮ್ ಇಲ್ಲ, ನಾವು ನಾಳೆ. ಹಾ, ಎರಡು ಒಂದು.
ನಾವು ಇವತ್ತ ನಾಳೆ ಮನೆಗೆ ಸಂಜೆಗೆ ಹೋಗಿಂದ ಮಾಡುದ ನಾಳೆ
ಹಾ, ಮನ್ಯಾಗ ನಾಳೆ ಹೊರಗೆ ಹೋದಲ್ಲ.
ಇಲ್ಲ.
ಬರ್ರಿ.
ಹ್ಮ್ ನಾನೇ ಕರ್ಕೊಂಡು.
ಓ ಮಮ್ಮಿ, ನಿನ್ ಹೂವಿಗೆ ನಂಗೆ ಶೀನ್ ಬರ್ತೈತಿ.
ಮಿರರ್ ದೊಡ್ಡದೈತಿ ನೋಡು.
ಅತ್ತಿ, ಮಮ್ಮಿ ತಗೋ. ಅದು ಫೋಟೋದ ತೆಗಿ, ಫೋಟೋದಾಗ.
ಸ್ನೇಹಿತರೆ, ಸೋಮವಾರ ಹಬ್ಬದ ದಿವಸ ನೋಡ್ರಿ, ಮಕ್ಕಳದೊಂದೇ ಹಠ ಐತೆ. ಅದ್ರಾಗ ಮೇನ್ ಅಂದ್ರೆ ಚಿನ್ನೊಂದು ಫಿಲ್ಮಿಗೆ ಹೋಗೋಣ ಅಂತ ಹೇಳಿ. ಸೊ ಹೀಗಾಗಿ ನಾವು ಇವತ್ತು ಐನಾಕ್ಸ್ ಥಿಯೇಟ್ರ್ ಪಿ ವಿ ಆರಿಗೆ ಬಂದೇವು ನೋಡ್ರಿ, ಐನಾಕ್ಸಿಗೆ. ನಮ್ಮದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅನ್ಬೋದು. ನಾನಂತೂ ಥಿಯೇಟ್ರ್ ಒಳಗೆ ಸಾಕಷ್ಟು ನೋಡಿದ್ದೀವಿ, ಬಟ್ ಈ ಥರ ಮಾಲ್ ಒಳಗೆ ಏನು ಥಿಯೇಟರ್ಸ್ ಇರ್ತಾವೆ ಅಲ್ಲಿ ಫಸ್ಟ್ ಟೈಮ್ ಅಂತ ಹೇಳ್ಬೋದು ನೋಡ್ರಿ. ನಮ್ಮ ಚಿನ್ನು ಅಂತೂ ಥಿಯೇಟ್ರ್ ಒಳಗೆ ನೋಡಿದ್ದ ಫಸ್ಟ್ ಟೈಮ್ ಮೂವಿ ಅಂತ ಹೇಳ್ಬೋದು. ಹಾಗೇನ ಚಿಂಟು ಕೂಡ ಹಂಗೆ ಸ್ಕೂಲ್ ವತಿಯಿಂದ ಕರ್ಕೊಂಡು ಹೋಗಿರ್ತಿದ್ರು, ಆದ್ರೆ ಬಟ್ ಈ ಥರ ಫಿಲ್ಮ್ ನೋಡಿದ್ದು ಇದೇ ಫಸ್ಟ್ ಟೈಮ್ ನೋಡ್ರಿ. ಸೊ ಬಂದ್ವಿ ನಾವು. So compare to other theatres ಅಂದ್ರೆ ನಾರ್ಮಲ್ ಥಿಯೇಟ್ರ್ಗಿಂತ ಈ ಥಿಯೇಟ್ರ್ ಸ್ವಲ್ಪ ಸಣ್ಣ ಇರ್ತಾವೆ, ಬಟ್ ಪಾಶ್ ಇರ್ತಾವೆ ಅಂತಲೇ ಹೇಳ್ಬೋದು. ಲೈಟಿಂಗ್ಸು ಎಲ್ಲನೂ ಚೆನ್ನಾಗಿತ್ತು. ಎಲ್ಲರೂ ಬಂದ್ವಿ. ಹಾಗೆ ಚಿಕ್ಕಮ್ಮರಿಗೆ ಕಾಲ್ ಮಾಡಿದ್ವಿ. ಅಂದ್ರೆ ನಮ್ಮ ಚಿನ್ನುನ ಎಲ್ಲ ಕಾಲ್ ಮಾಡಿ ಎಲ್ಲ ಸೆಟ್ ಮಾಡಿದ್ದಾಕಿನ. ನಾನು ಅಲ್ಲೇವ ಅಂತಂದ್ರೂ ನನಗೂ ಕೇಳಲೇನೇ ಇಲ್ಲ, ಇಲ್ಲ ಹೋಗೋಣ ಹೋಗೋಣ ಅಂತ. ಅದ್ರಾಗ ಕಾವೇರಿದು ರಜೆ ಇತ್ತಲ್ಲ, ಸೊ ಆಂಟಿ ಹೋಗೋಣ ಬಾ ಅಂತ ಅಂದ್ಲಾಕಿನೂ ಕೂಡ. ಮತ್ತು ಎಲ್ಲಿ ಹೋಗೋಕೆ ಆಗಂಗಿಲ್ಲಲ್ಲ, ಮಸ್ತ್ ಡ್ಯೂಟಿ ಸ್ಟಾರ್ಟ್ ಆತಂದ್ರೆ ಸರಿ ಬಿಡ್ರವ್ವ ನಡ್ರಿ, ಇವತ್ತೇನೋ ಇಲ್ಲ ಕೆಲಸ. ನಂದು ಆರ್ಡರ್ಸ್ ಇತ್ತು ಆ್ಯಕ್ಚುಲಿ, ಬಟ್ ಹಬ್ಬ ಆದ್ಮೇಲೆ ಕೊಡೋದಿತ್ತು ಒಂದಿಷ್ಟು. ಸೊ ನಾನು ಕೂಡ ಇರಲಿ ನಡಿ ಅಂಥೇಳಿ ಬಂದ್ವಿ. ಮಸ್ತ್ ಅಂದ್ರೆ ಮಸ್ತ್ ಖುಷಿ ಅನ್ಸಕತ್ತಿತ್ತು. ಎಲ್ಲ ಮಕ್ಕಳ ಜೊತೆಗೆ ಚಿಕ್ಕಮ್ಮ ಇದ್ಲ, ಹಾಗೇನ ಹುಡುಗರು ಇದ್ರೆ ಎಲ್ಲರೂ ಖುಷಿ ಅನ್ನಿಸ್ತು. ಫಾರ್ ಅ ಚೇಂಜ್ ಅನ್ಬೋದು ನಮಗೂ ಕೂಡ. ಸೊ ಅಲ್ಲಿದ್ದ ಸ್ಕ್ರೀನ್ ಕೂಡ ತೋರ್ಸಕತ್ತೀನಿ. ಅಂದಂಗೆ ನಾವು ಯಾವ ಮೂವಿಗೆ ಹೋಗಿದ್ದೀವಪ್ಪ ಅಂತಂದ್ರೆ ಸು from ಸೋ ನೋಡ್ರಿ, ಮೂವಿ ಹೆಸರು ಸು from ಸೋ. ಹೆಂಗೆ ಒಂಥರ ಕಾಮಿಡಿ ಹೆಂಗೈತಿ ಫಿಲ್ಮ್ ಟೈಟಲ್, ಸೊ ಫಿಲ್ಮ್ ಕೂಡ ಅದೇ ಥರ ಐತಿ. ಒಂದು ನಾರ್ಮಲ್ ಕತೆ, ಸಿಂಪಲ್ ಆದ ಒಂದು ಕತೆ ನಡೀತಾನ ಇರ್ತೈತಿ. ಅಷ್ಟಂದ್ರೆ ಅಷ್ಟು ಕಾಮಿಡಿ ಐತಿ, ಚೆನ್ನಾಗಿತ್ತು. ಮಸ್ತ್ ಅಂದ್ರೆ ಮಸ್ತ್ ಹ್ಯಾಪಿ ಅನ್ನಿಸ್ತು ನೋಡಿ. ಇಂಟರ್ವಲ್ ಒಳಗೆ ನೋಡ್ರಿ, ಅದ್ರ ಐನಾಕ್ಸ್ ಅಂತೂ ಇಲ್ಲೇನು ತೊಗೋಬಾರ್ದ್ರಿಪ್ಪ, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಬಟ್ ಮಕ್ಳು ಕೇಳಲೇನೆ ಇಲ್ಲ, ಬ್ಯಾಡ ಅಂದರೂ ಕೇಳಲಿಲ್ಲ. ಏನಾಯ್ತಂದ್ರೆ ಮಧ್ಯಾಹ್ನ ಒಂದೂವರೆ ಶೋ ಹೋಗಿದ್ವಿ ನಾವು. ಇಂಟ್ರೋಲ್ ಟೈಮಿಗೆ ಜಬರ್ದಸ್ತ್ ಊಟದ ಟೈಮ್ ಅಂತ ಹೇಳ್ಬೋದು. ಅವ್ರಿಗೆ ಹಸಿವು ಕೂಡ ಆಗಿತ್ತು. ಆಮೇಲೆ ಹಿಂಗೆ ಹೊರಗೆ ಹೋಗೋದು ಅನ್ನೋತ್ಲೆ ಅಂದ್ರೆ ಚಂದಂಗೆ ನಾಷ್ಟ ಸಹಿತ ಮಾಡಂಗಿಲ್ಲ ಮನ್ಯಾಗ ಮಕ್ಳು, ಹಸಿವು ಆಗ್ಬಿಡ್ತೈತೆ ಅವರಿಗೆ. ಮಧ್ಯಾಹ್ನ ಟೈಮಿಗೆ ಸಿಕ್ಕಾಪಟ್ಟೆ ಊಟದ ಟೈಮಿಗೆ ಹಸಿವು ಆಗ್ಬಿಟ್ಟಿತ್ತು. ಕಾಸ್ಟ್ಲಿ ರೀ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಸ್ನೇಹಿತರೆ ಅಲ್ಲೇ. ಹೀಗಾಗಿ ಬ್ಯಾಡಪ್ಪ ಹೊರಗಡೆ ಹೋಗಿಂದ ಏನಾರ ತಿನ್ನಿಸ್ತೀನಿ ಅಂದ್ರೆ ಕೇಳಲೇನೆ ಇಲ್ಲ ಅನ್ಬೋದು. ಹಸಿವಾಗೈತೆ ಅಂಥೇಳಿ ತೊಗೊಂಡ್ವಿ ನಾವು ಕೂಡ. ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಮಕ್ಕಳು ಮತ್ತೆ ಏನು ಮಾಡಂಗಿಲ್ಲ ಹಠ. ತೊಗೊಂಡ್ವಿ ಪಾಪ್ಕಾರ್ನ, ಎರಡು ಸೆಟ್ ಪಾಪ್ಕಾರ್ನ್ ತೊಗೊಂಡ್ವಿ. ಅದ್ರ ಜೊತೆಗೆ ಕೊಕೋ ಕೋಲಾ ಇತ್ತು. ಹೀಗಾಗಿ ತೊಗೊಂಡು ಫಿಲ್ಮ್ ಅಂತೂ ಮುಗೀತು. ಹೇಳೋದ ಹಾಗೆ ಹಸಿವಾಗಿತ್ತು ಎಲ್ಲರಿಗೂ. ಪಾಪ್ಕಾರ್ನ್ ಎಲ್ಲಿ ಹತ್ಬೇಕು ಹೇಳ್ರಿ, ಅಷ್ಟು ಕಾಸ್ಟ್ಲಿ ಅಂದ್ರೂ ಅದೇನು ಹೊಟ್ಟೆ ತುಂಬೋದಲ್ಲ ಏನಲ್ಲ. ಸೊ ಫಿಲ್ಮ್ ಮುಗೀತ್ಲೆ ಅಂದ್ರೆ ನಾವು ಅಲ್ಲೇ ನಮ್ಮ ಮಾಲ್ ಹತ್ರನ ಇಲ್ಲೇ ಒಂದು ಫುಡ್ ಝೋನ್ ಇತ್ತು. ಸೊ ಅಲ್ಲಿಗೆ ಬಂದ್ವಿ. ಒಂದು ಯಾವ್ದಾರ ಪರ್ಟಿಕ್ಯುಲರ್ ಹೋಟೆಲಿಗೆ ಹೋದ್ರೆ ಬೆಟ್ರ್ ಅನ್ಬೋದು. ಎಲ್ಲರೂ ಒಂದು ಏನಾದರೂ ಆರ್ಡ್ರ್ ಮಾಡಿಬಿಡ್ತೀವಿ. ಬಟ್ ಇಲ್ಲೇನೈತಿ ಸ್ಟಾಲ್ ವೈಸ್ ನೋಡ್ರಿ, ಹೀಗಾಗಿ ತಲೆಗೆ ಒಂದೊಂದು ಆರ್ಡ್ರ್ ಆಗಾಕತ್ತಿತ್ತು ಇಲ್ಲೇ. ಯಾರ್ಯಾರಿಗೆ ಏನೇನು ಇಷ್ಟ ಅದನ್ನ ನಾವು ಕೂಡ ಏನು ಅನ್ನಕ್ಕೆ ಹೋಗಲಿಲ್ಲ, ನಿಮ್ಗೇನು ಇಷ್ಟ ಅದನ್ನ ಆರ್ಡ್ರ್ ಮಾಡ್ಕೋರಿ ಅಂತಂದ್ವಿ. ಯಾಕಂದ್ರೆ ಮತ್ತು ಈ ಥರ ಅವ್ರಿಗೆ ಕರ್ಕೊಂಬರೋದು ನಾವು ಅಪರೂಪನ, ಮತ್ತು ನಾವು ಕರ್ಕೊಂಬಂದೇವಂದ್ರೆ ಅವ್ರಿಗೆ ಸಿಕ್ಕಿದ್ದ ಚಾನ್ಸ್ ಅನ್ಬೋದು. ಇನ್ನೊಂದು ಸ್ವಲ್ಪ ಡಿಮ್ಯಾಂಡ್ಸ್ ಆಗ್ತಾವೆ ಅವರು. ಸೊ ಹೀಗಾಗಿ ಎಲ್ಲರೂ ಒಂದೊಂದು ಸಪ್ರೇಟ್ ಸಪ್ರೇಟ್ ಆರ್ಡರ್ಸ್ ಅಂತ ಹೇಳ್ಬೋದು. ಇದು ಕಾಮನ್ ಆಗಿ ಗೋಬಿ ತೊಗೊಂಡಿದ್ವಿ, ಸ್ಟಾರ್ಟರ್ಸ್ ಅಂತಲೇ ಹೇಳ್ಬೋದು. ಅಂದ್ರೆ ಟಿಫನ ಮಾಡಿದ್ವಿ, ಊಟ ಅಂತ ಅಲ್ಲಿ ಬಿಡ್ರಿ. ಬಟ್ ಆ ಕ್ಲೈಮೇಟಿಗೆ ಕಾಮನ್ ಆಗಿ ಎರಡು ಗೋಬಿ ಆರ್ಡ್ರ್ ಮಾಡಿದ್ವಿ. ನಂತರದಲ್ಲಿ ಉಳ್ದವ್ರಿಗೆಲ್ಲ ಅಂದರೆ ಗಿರೀಶ್ ಮೋಮೋಸ್ ತೊಗೊಂಡ, ಆಮ್ಯಾಗ ಭವಾನಿ ಮಶ್ರೂಮ್ ಮಂಚೂರಿಯನ್ ತೊಗೊಂಡ್ಲು, ನಾವು ಉಳ್ದವರೆಲ್ಲ ದೋಸೆ ತೊಗೊಂಡ್ವಿ. ಸೊ ಇದಿಷ್ಟು ತಿನ್ಕೊಂಡು ಮಸ್ತಾಗಿ ರಾಜಸ್ಥಾನಿದು ಒಂದು ಟೀ ಸ್ಟಾಲ್ ಇತ್ತು, ಮಸ್ತಾಗಿ ಚಹಾ ಕುಡಿದ್ವಿ, ಬಿಸಿ ಬಿಸಿ ಚಹಾ ಕುಡಿದ್ವಿ. ಹಸಿವಾಗಿತ್ತಲ್ಲ ಸಿಕ್ಕಾಪಟ್ಟೆ ತಿಂದ್ವಿ ಅಂತಲೇ ಹೇಳ್ಬೋದು. ಮಸ್ತಾಗೆ ನಾಷ್ಟ ಮಾಡಿಕೊಂಡು ಚಹಾ ಕುಡಿದು ಆಮೇಲೆ ಏನೈತಿ ಪಕ್ಕದಲ್ಲೇ ರಿಲಯನ್ಸ್ ಮಾಲ್ ಐತಿ. ಸೊ ಮಾಲ್ ಅಂದ್ರೆ ಏನು ಬಟ್ಟೆದ ಇದಕ್ಕೇನು ಹೋಗಲಿಲ್ಲ ಸೆಕ್ಷನಿಗೆ. ಬಟ್ ಒಂಚೂರು ನನಗೆ ಗ್ರೋಸ್ರಿ ಬೇಕಾಗಿತ್ತು, ನಾನು ಒಂಚೂರು ಹೋಗಿದ್ದೆ. ಕಾಮನ್ ಆಗಿರ್ತಾವಲ್ರಿ ಯಾವ ಥರ ಅಂದ್ರೆ ಒಂದಿಷ್ಟು ಮ್ಯಾಗಿ ಬೇಕಿತ್ತು, ಆಮೇಲೆ ಏನಿತ್ತು ಚ ಬಟ್ರ್ ಖಾಲಿಯಾಗಿತ್ತು, ನಂತರದಲ್ಲಿ ಸಾಸ್ ಖಾಲಿಯಾಗಿತ್ತು. ಈ ಥರದ್ದು ಒಂದಿಷ್ಟು ಅಡ್ಡಾಡ್ಕೊಂಡು ಬರೋಣ ಅಂತ ಗಂಟು ಬೀಳೋತ್ಲೆ ಅಂದ್ರೆ ಹೋದ್ವಿ. ಹೋಗಿ ನಾನು ಒಂದಿಷ್ಟು ಥಿಂಗ್ಸ್ ತೊಗೊಂಡೆ, ಇವ ಬೇಕಾಗಿದ್ವು ಅಷ್ಟೆ. ಚಿಕ್ಕಮ್ಮರು ಅವರು ಒಂದಿಷ್ಟು ಕೆಲವೊಂದಿಷ್ಟು ಅವ್ರಿಗೆ ಬೇಕಾಗಿತ್ತು, ಅವರು ಕೂಡ ಶಾಪಿಂಗ್ ಮಾಡಿದ್ರು. ಸೊ ಮಕ್ಕಳಂತೂ ಮೂ ಫುಲ್ ಅಂದ್ರೆ ಫುಲ್ ಎಲ್ಲ ಮಾಲ್ ಅಡ್ಡಾಡಿದ್ರು, ಒಳಗಡೆ ಎಂಜಾಯ್ ಮಾಡಿದ್ರು. ಸೊ ಎಲ್ಲನೂ ತೊಗೊಂಡ್ವಿ. ತೊಗೊಂಡಾದ ನಂತರ ಬಿಲ್ಲನ್ನು ಮಾಡಿಸ್ಕೊಂಡ್ವಿ. ನಂತರದಲ್ಲಿ ಇದೇ ಟೈಮ್ ಒಳಗೆ ನಾನು ಆಟೋಕ್ಕೂ ಕೂಡ ಕಾಲ್ ಮಾಡಿದ್ದೆ, ಅವ್ರು ಒಂದು ಟೆನ್ ಮಿನಿಟ್ಸ್ ಬರ್ತೀವಿ ಅಂತಂದಿದ್ರು. ಹೀಗಾಗಿ ಎಲ್ಲ ತೊಗೊಂಡು ನಾವಿಲ್ಲೇ ಬಿಲ್ಲೆಲ್ಲ ಮಾಡಿಸ್ಕೊಂಡು ಹೊರಗಡೆ ಆಟೋಕ್ಕೆ ವೇಟ್ ಮಾಡೋದು ನೋಡ್ರಿ. ಈಗ ಚಿಕ್ಕಮ್ಮ ಮಾತ್ರ ಮನೆಗೆ ಹೋಗೋಣ ಬರ್ರಿ, ಇವತ್ತೆಲ್ಲ ನನ್ನ ಮನೆಯೊಳಗೆ ಇವತ್ತು ನಮ್ದು ಹಾಲೆಲ್ಲ ಇರ್ತೈತಿ, ಹೋಗಿ ಹಾಲು ಹಾಕಿ ಮತ್ತು ಸಾಯಂಕಾಲ ಹೋಗಿರಿ ಅಂತ ಅಂತಂದು ಎಷ್ಟು ಕರೆದ್ಲು. ಭವಾನಿನೂ ಅಷ್ಟೇನ, ನಮ್ಮ ಮನೆಗೆ ಹೋಗ್ಬಿಟ್ಟು ನಿಯರ್ ಆಗತ್ತಲ್ರಿ, ಎಲ್ಲಿಂದ ನಿಯರ್ ಆಗತ್ತೆ. ಇದು ಟೋಲ್ ನಾಕ ಅವ್ರದ್ದು ಶೆಟ್ರ್ ಕಾಲನಿ, ಚಿಕ್ಕಮ್ಮರ ಮನೆ. ಸೊ ನಿಯರ್ ಭಾಳ ಆಗತ್ತೆ, ಹೀಗಾಗಿ ಹೋಗೋಣ ಬರ್ರಿ ಎಲ್ಲರೂ ಅಂತ ಹೇಳಿ. ಇಲ್ಲ ಚಿಕ್ಕಮ್ಮ ಆಗಲೇ ಈಗ ಸಾಯಂಕಾಲನ ಆಗ್ಬಿಡ್ತು, ಬೇಡ ಮತ್ತು ಬರ್ತೀವಿ ತಗೋ ಅಂತ ಹೇಳಿ ಹೆಂಗೋ ಅವಾಯ್ಡ್ ಮಾಡಿದ್ವಿ. ಆಮೇಲೆ ಏನೈತಿ ಅದು ಹೇಳಿದ್ನಲ್ಲ, ಏನೇನು ಬೇಕು ಅದನ್ನೆಲ್ಲ ತೊಗೊಂಡು ಬಿಲ್ ಹಾಕಿಸ್ಕೊಂಡು ನಾವು ಹೊರಗಡೆ ನೋಡ್ರಿ ಇಲ್ಲೇ ವೇಟ್ ಮಾಡಿದ್ವಿ ಆಟೋಕ್ಕೆ. ಇದ್ರ ಮಧ್ಯೆ ನನಗೆ ಚಿಂಟುಗೆ ಏನೋ ಒಂದಾಗಿ ಬೆಟ್ ಕಟ್ಟಿದ್ದೆ ನಾನು, ಇಲ್ಲೇ ಬಿಟ್ಟು ಹೋಗ್ತೀನಿ ನಿನಗೆ ಕರ್ಕೊಂಡು ಹೋಗಂಗಿಲ್ಲ ಅಂಥೇಳಿ. ಸೊ ಆಟೋ ಬಂದು ನಾವು ಹತ್ತಿದ್ರೂ ಬರ್ತಾ ಇಲ್ಲ. ಆಮ್ಯಾಗ ಕರೆದೆ ನಾನು, ಏ ಬೆಟ್ ಕಟ್ಟಿದ್ದಿಲ್ಲ ಮಮ್ಮಿ ಮತ್ತು ಬಿಟ್ಟು ಹೋಕ್ಕೇನಂತ ಹೇಳಿ ಅಂತಂದು ಹೇಳ್ತಾ ಇದ್ದ. ಸೊ ಮಕ್ಕಳು ನೋಡ್ರಿ ಎಷ್ಟು ಮಜಾ ಅಂಥೇಳಿ ಮಸ್ತ್ ಎಂಜಾಯ್ ಮಾಡಿದ್ವಿ ಸ್ನೇಹಿತರೆ.
ಏ ಬಾರೋ ಚಿಂಟು ಬಾ. ಪದ್ಮಾಸ ಬೆಟ್ ಕಟ್ಟಿದ್ದೇನೆ ಬಿಟ್ಟು ಹೋಗ್ಲೇನ? ಗಾಳಿ ನೋಡಲ್ಲ ದುಪ್ಪಟ್ಟ ಸೀದಾ ಇಡೀನಿ ಅದನ್ನ. ಗಾಳಿ ಬಾಳ ಐತಿ, ಕೊಳ್ಳಿಗೆ ಹಾಕೊಂಡ್ಬಿಡ್ರಿ.
ತಗೋ ಹಿಡಿ.
ಬೆಟ್ ಕಟ್ಟಿದ್ದಿಲ್ಲ, ಬೆಟ್ ಬೆಟ್ ಕಟ್ಟಿದ್ದಲ್ಲ.
ಅಲ್ಲ ಎಷ್ಟು ಬದ್ಮಾಸ್ ಅದಿ ನೋಡಿ ನೀನ.
ಅತ್ತ ಸರಿ.
ಏನಂತ?
ಗಾಳಿ ಹೆಂಗೈತಿ ನೋಡು, ಭಯಂಕರ ಐತಿ.
Bye bye, meet you on Sunday.
Bye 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 bye. ಹ್ಮ್ ಬರ್ತಾಳ ಬರ್ತಾಳ, ಬಾಯ್ ಮಾಡ ಚಿಂಟು.
Nagara Panchami.
ಎಲ್ಲದ ಹೂವ ನೀವು ಇಸ್ಕೊಂಬರ್ಬೇಕ ನಾವು?
ನಾನಲ್ಲ.
ಹಂಗ್ಯಾಕ ಮುದ್ದಿ ಮಾಡಿ ಇಟ್ಕೊಂಡೇವ್ ಅದಕ್ಕೆ ಹಾಕ ಹೂವು ಏನಾಗ್ಬೇಕವ?
ನಿನ್ನೆ ಹೊರಗೆ ಹೋಗಿದ್ವಿ ನಾವು.
ಬಾಯ್ ಗುಂಡ.
ಎಲ್ಲ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಾ ಹ್ಯಾಪಿ ನಾಗರ ಪಂಚಮಿ.
ಹ್ಮ್ ಹ್ಯಾಪಿ ನಾಗರ ಪಂಚಮಿ ಟೂ.
ಏನ್ ಇವ್ರ ಮನಿಗ್ ಬ ಇಲ್ಲ ಅಡ್ಡ ಇಲ್ಲಿ ಬರ್ತಿದ್ನಲ್ಲ ಅವನ ಅವ ಸತ್ತಾನ ಕರಣ್ ಮಾವ.
ಇವತ್ ನೋಡಿದೆ ನೋಡು ಮಂಜಕ್ಕನ್ ಮಕ. ಹೌದಲ್ಲೇ, ಮಂಜಕ್ಕನ್ ದರ್ಶನ ಇವತ್ತಾತ. ಒಂದ್ ಎಂಟು ದಿನ ಆತನ ಮಕನ ನೋಡಿದ್ದಿಲ್ಲ, ಅದ ಒಳಗ ಒಳಗ ಆಗಿತ್ತ. ಏನ್ ಮಾಡತ್ತ ಜೊತ್ತು? ಹಾ ಆಕಿ ಹಾ
ಹೌದನ? ಇಲ್ಲ, ನಿನ್ನೆ ಹೊರಗೆ ಹೋಗಿದ್ವಿ ಶಟ್ರ್ ಕಾಲನಿಗೆ. ಹಾ ಹೌದು, ಎಷ್ಟು ಒಂದು ಹನ್ನೆ ಹನ್ನೆರಡಕ್ಕೆ ಹೋಗೇವಿ ನಾವು. ಹನ್ನೆರಡು ಗಂಟೆಗೆ ಹೋಗಿ ಆರು ಆರೂವರೆಗೆ ಅವಾಗ ಬಂದೇವಿ.
ಹಲೋ ಸ್ನೇಹಿತರೆ, ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಸೊ ಬೆಳಗ್ಗೆ ಬೆಳಗ್ಗೆ ಮಗ ಬಂದಿದ್ದಾರೆ, ಹೂ ಬೇಕಾಗಿದ್ವು ಅಂತ, ದಾಸವಾಳದ ಹೂವು. ನಮ್ಮ ಮನೆಯೊಳಗೂ ಸ್ವಲ್ಪ ಆಗಿತ್ತು, ಹೀಗಾಗಿ ಮಂಜುಳ ಅವ್ರ ಕಡೆ ಇಸ್ಕೊಂಡ್ವಿ. ಆಮೇಲೆ ಬೆಳಗ್ಗೆ ನೋಡ್ರಿ ಪೂಜೆ ನಡೀತಾ ಇದೆ, ಬಾಗಲ ಪೂಜೆ. ಇವತ್ತು ಸ್ವಲ್ಪ ವಿಶೇಷ ಅಲ್ರಿ, ಇನ್ನೂ ವಿಶೇಷ. ಹೀಗಾಗಿ ಕಾವೇರಿನೂ ಕೂಡ ನಿಮ್ಮೆಲ್ಲರಿಗೂ ನಾವು ವಿಶ್ ಮಾಡಿದ್ಲು ನಾಗರ ಪಂಚಮಿದು. ಆಮೇಲೆ ಮಂಜುಳಾ ಅವರು ಅವ್ರ ಮಗಳದ್ದು ಏನು ಡೆಲಿವರಿ ಆಗ್ಯದಲ್ಲ, ಸೊ ಫುಲ್ ಅಂದ್ರೆ ಫುಲ್ ಬ್ಯುಸಿ ಆಗಿಬಿಟ್ಟಾರು. ನಿಜವಾಗ್ಲೂ ಒಂದು ಎಂಟು ಹತ್ತು ದಿವ್ಸ ಆಗಿತ್ತು ಅವ್ರ ಮುಖ ನೋಡಿ ನಾವು. ಈ ಮಳೆ ಇರೋದ್ರಕ್ಕೂ ಆಯಿತು, ಆಮೇಲೆ ಮನ್ಯಾಗ ಮತ್ತು ಬಾಣಂತಿ ಇರೋದ್ರಿಂದ ಬ್ಯುಸಿ ಇದ್ರು ಅವರು. ಹೀಗಾಗಿ ಅವ್ರು ನಾವು ಒಟ್ಟು ಅವ್ರು ನೋಡಿದ್ದೇನೆ ಇಲ್ಲ ನಾವು, ಇವತ್ತನ ನೋಡಿದ್ದು. ನಿನ್ನೆ ದಿವಸ ಏನೋ ನಮ್ಗೆ ಮನೆಗೆ ಬಂದು ಕರೆದ್ರಂತವ್ರು, ಭೇಟಿ ಆದ್ರತು ಒಂದು ಸ್ವಲ್ಪ ಹೊತ್ತು ಕುಂತ್ರಾತಂತ ಹೇಳಿ. ಆದ್ರೆ ನಾವು ನಿನ್ನೆ ದಿವಸ ಹೊರಗೆ ಹೋಗಿದ್ವಲ್ರಿ, ಅದನ್ನ ಹೇಳ್ತಾ ಇದ್ವಿ, ಇಲ್ಲ ನಾವು ಇದ್ದಿದ್ದಿಲ್ಲ ತಗೋ ಹೊರಗೆ ಹೋಗಿದ್ವಿ ಅಂತ ಹೇಳಿ. ಸೊ ಇದೆಲ್ಲ ಇಲ್ಲೇ ನಡೀತಾ ಇದ್ರೆ ಒಳಗಡೆ ಏನೈತಿ, ಹಾಲು ಹಾಕಲಿಕ್ಕೆ ಹಾಲು ಫ್ರೆಶ್ ಅನ್ ಹಾಲು ಪ್ಯಾಕೆಟ್ ಐಸ್ ಆಗಿತ್ತದು. ಹೀಗಾಗಿ ಈಗ ನೀರೊಳಗೆ ಹಾಕಿಟ್ಟೀನಿ, ನಾಗಪ್ಪಗೆ ಹಾಲು ಹಾಕಕ್ಕೆ ಹಾಲು ಬೇಕಲ್ರಿ, ಹೀಗಾಗಿ. ಮತ್ತು ಒಂದಿಷ್ಟು ಮಡ್ಕೆ ಕಾಳು ಮೊಳಕೆ ಹೊಡ್ಸಿದ್ದರ ಒಂದಿಷ್ಟು ಎತ್ತಿಟ್ಟಿದ್ದೆ, ಜಾಸ್ತಿ ಆಗ್ಯಾವ ಅಂತ ಹೇಳಿ ಸ್ವಲ್ಪ ಮಾಡಿ ಇನ್ನೊಂದು ಸ್ವಲ್ಪ ಮಿಕ್ಕಿದ್ದನ್ನು ಎತ್ತಿಟ್ಟಿದ್ದೆ ಫ್ರಿಜ್ ಒಳಗೆ. ಅದನ್ನೀಗ ಹೊರಗಡೆ ತೆಗೆದಿಟ್ಟೀನಿ. ನೋಡ್ತಾ ಇರ್ಬೋದು ಹಾಲು ಇದ್ದುವ, ಬಟ್ ಈ ಹಾಲು ಬಳಸಿದ್ದಿತ್ತು, ಹೀಗಾಗಿ ಫ್ರೆಶ್ ಆಗಿ ಬೇರೆ ಹಾಲು ಎತ್ತಿಟ್ಟೀನಿ. ಹಾಲು ನಾಗಪ್ಪಗ ಹಾಕಕ್ಕೆ ತೊಗೊಂಡು ಹೋಗಾಕ. ಮತ್ತು ಹಿಂದಿನ ದಿವಸ ಪಲಾವ್ ಮಾಡಿದ್ವಿ ರಾತ್ರಿಗೆ, ಅದೆಲ್ಲ ಇನ್ನೊಂಚೂರು ಮಿಕ್ಕಿತ್ತು, ಅದು ಕುಕ್ಕರ್ ಐತಿ ನೋಡ್ತಾ ಇರ್ಬೋದು. ಬಟ್ ಈಗ ಏನೈತಲ್ಲ ಮತ್ತು ಎಲ್ಲ ಅಡುಗೆ ಮಾಡ್ಬೇಕು ನೋಡ್ರಿ. ಹಂಗಂತ ಹೇಳಿ ನಾನೀಗ ಬ್ಯಾಳಿನೂ ಕುದಿಸ್ಕೊಂಡ್ಬಿಟ್ಟೆ. ಸಾರು ಮಾಡಿದ್ರಾತು, ಬೇಳೆ ಸಾರು. ಇವತ್ತು ರಜೆ ಅಲ್ಲ, ಮಕ್ಳು ಬರಲಿ ಬಿಡಲಿ, ಈ ಕಡೆ ಮಧ್ಯಾಹ್ನಕ್ಕೆ ಹಾಲು ಹಾಕಕ್ಕೆ ಬರ್ರಿ ಅಂತಂದೇನಿ, ಬಂದ್ರೆ ಮತ್ತೆ ಎಲ್ಲರಿಗೂ ಊಟಕ್ಕೆ ಬೇಕಲ್ಲ ಅಂಥೇಳಿ ನಾನು ಈ ಕಡೆ ಸಾರಿಗೆ ಬ್ಯಾಳೆ ಕುದ್ಸೀನಿ. ಆಮೇಲೆ ಕಡ್ಲೆಕಾಳು ನೆನೆ ಹಾಕಿದ್ವಿ, ಕಡ್ಲೆಕಾಳನ್ನು ಕುದ್ಸಿ ನೋಡ್ರಿ. ಅಂದ್ರೆ ಇವತ್ತು ಎರಡು ಉಸುಳಿ ಆಗ್ಬೇಕ್ರಿ, ಕಡ್ಲೆಕಾಳು ಉಸುಳಿ, ಮಡಿಕೆ ಕಾಳು ಉಸುಳಿ, ಎರಡು ಉಸುಳಿ ಆಗಬೇಕು. ಹಾಗೆ ತಂಬಿಟ್ಟು ಆಗಬೇಕು ನಾಗಪ್ಪನ ನೈವೇದ್ಯಕ್ಕೆ. ಅದಕ್ಕೋಸ್ಕರ ನಾನಿಲ್ಲೇ ಕಡ್ಲೆಕಾಳನ್ನು ಬೇಯಿಸ್ಕೊಂಡ್ಬಿಟ್ಟೆ. ಸ್ವಲ್ಪ ಇದ್ವಲ್ಲ, ಹಿಂಗಾಗಿ ಹೊರಗಡೆನೆ ಬೇಯಿಸ್ಕೊಂಡ್ಬಿಟ್ಟೆ. ಹಾಗೆ ನಾವು ಒಂಚೂರು ನೆನೆಗಡ್ಲೆ ಅಂದ್ರೆ ನೆನೆಸಿದ ಗಡ್ಲೆನೂ ತೆಗೆದಿಟ್ಟಿದ್ದೆ ಕಡ್ಲೆಕಾಳು, ಅದು ಕೂಡ ನಾವು ಒಯ್ತೀವಿ ಹುತ್ತಿಗೆನ ನೀರು ಹಾಲು ಹಾಕಕ್ಕೆ ಹೋಗ್ತೀವಲ್ರಿ ನಾಗಪ್ಪಗೆ. ಸೊ ಅಲ್ಲೇನು ನೆನೆಗಡ್ಲೆ ಮತ್ತು ಅಳ್ಳನ್ನು ಒಯ್ತೀವಿ. ಹಿಂಗಾಗಿ ಒಂಚೂರು ಹಸಿ ನೆನೆಗಡ್ಲೆನೂ ಎತ್ತಿಟ್ಟು ಉಳ್ದಿದ್ದನ್ನು ನಾನು ಬೇಯಿಸ್ಕೊಂಡೆ. ಮತ್ತು ಈ ಕಡೆ ಒಳಗಡೆ ನಾ ಇಷ್ಟು ಮಾಡೋದ್ರೊಳಗೆ ಅಂದ್ರೆ ಮಗಳು ಹೊರಗಡೆ ಎಲ್ಲ ತುಳಸಿ ಪೂಜೆ, ತುಳಸಿ ಕಡೆ ರಂಗೋಲಿ, ಒಂಚೂರು ಮಳೆ ನಿಂತಿತ್ತು. ಹೀಗಾಗಿ ಮತ್ತು ಹಬ್ಬ ಬೇರೆ ಇತ್ತಲ್ಲ, ಅದಕ್ಕೋಸ್ಕರ ಮತ್ತು ಬಾಗಲ್ದೆಲ್ಲ ಸ್ವಚ್ಛ ಮಾಡಿದ್ಲಕ್ಕಿ. ಬಾಗಿಲ ಎಲ್ಲ ನೀಟಾಗಿ ಸ್ವಚ್ಛ ಮಾಡಿಕೊಂಡು ರಂಗೋಲಿ ಹಾಕ್ಯಾಳ. ಪುಟಾಣಿ ರಂಗೋಲಿನ ಕಲರ್ಫುಲ್ಲಾಗಿ ಮಾಡಿದಾಳ. ಮಳೆ ಎಲ್ಲಿ ಬರ್ತೈತನ್ವ, ಎಷ್ಟು ಚಂದ ಹಾಕಿ ರಂಗೋಲಿ ಅನ್ನತ್ತಿದ್ದೆ ನಾನು. ಮತ್ತು ಬಾಗಿಲಿಗೂ ರಂಗೋಲಿ ಹಾಕ್ಯಾಳ. ಸೊ ಕ್ಲೀನ್ ಅಂದ್ರೆ ಕ್ಲೀನ್. ಮಳೆ ಇದ್ದಿದ್ದಕ್ಕೆ ನೀರು ನಿಂತು ನಿಂತು ಮಳೆ ಆಗಿ ಆಗಿ ಏನಾಗ್ಬಿಡ್ತೈತಿ, ಒಂಥರ ಪಾಚಿಗತೆ ಆಗ್ಬಿಡ್ತೈತಿ ಇಲ್ಲೇ ಬಾಗಲ್ದಾಗ ರೀ. ಹೀಗಾಗಿ ಇವತ್ತೆಲ್ಲ ಡೀಪ್ ಕ್ಲೀನ್ ಮಾಡಿದ್ಲು. ನೋಡ್ತಾ ಇರ್ಬೋದು. ಆಕಿಗೆ ರಜೆನೂ ಇತ್ತು, ಆಮೇಲೆ ಹಬ್ಬನೂ ಇತ್ತು ಅಂತ ಹೇಳಿ ಎಲ್ಲನೂ ನೀಟಾಗಿ ಕ್ಲೀನ್ ಆಯ್ತು ನೋಡ್ರಿ. ಸ್ನೇಹಿತರೆ ನೋಡ್ರಿ, ಎಲ್ಲ ಅಡುಗೆ ಆಯಿತು. ಅಡುಗೆ ಅಂದ್ರೆ ಇವತ್ತೇನು ತಂಬಿಟ್ರಿ. ತಂಬಿಟ್ಟಂತೂ ಅವ್ವನ ಮಾಡಿ ಕೊಟ್ಟು ಕಳ್ಸಿರ್ತಾಳೆ ನಮ್ಗೆ. ಸ್ವಲ್ಪ ಸ್ವಲ್ಪ ನೈವೇದ್ಯ ಕಷ್ಟ ಅಂಥೇಳಿ ಅವ್ವನ ಮಾಡೋದು ಎರಡೂ ಮನೆಗೂ ಅಲ್ಲೇ ಕೊಟ್ಟು ಕಳ್ಸಿರ್ತಾಳೆ ಆಕಿ ತಂಬಿಟ್ಟು. ನಾನು ಉಸುಳಿ ಮಾಡಿದೆ ಎರಡು, ಕಡಲೆಕಾಳು ಉಸುಳಿ ಉಸುಳಿ ಮತ್ತು ಮಡಿಕೆ ಕಾಳಿಂದ. ಆಮೇಲೆ ಎಲ್ಲ ಉಂಡೆ ನೈವೇದ್ಯ, ಹಳ್ಳು ಮತ್ತು ಕಡಲೆಕಾಳು ನೆನೆಗಡಲೆ, ಹಾಗೆ ಎಲ್ಲ ಥರದ ಉಂಡೆಗಳು. ಮತ್ತು ಹೊರಗಡೆ ನಾಗಪ್ಪನ ಪೂಜೆಗೆ ಹೋಗ್ಬೇಕಲ್ರಿ ಎಲ್ಲ, ಅಂದ್ರೆ ನೀರು, ಅರ್ಶಿನ, ಕುಂಕುಮ, ಕರ್ಪೂರ, ಎಣ್ಣೆ, ಬತ್ತಿ, ಗೆಜ್ಜೆ ವಸ್ತ್ರ ಮತ್ತು ಹೊಂಗನೂಲು, ಆಮೇಲೆ ಹೂವು, ತೆಂಗಿನಕಾಯಿ, ಆಮೇಲೆ ಏನೈತ್ರಿ ನಾಗಪ್ಪಗೆ ಹಾಲು ನಾವು ಏನು ಮಾಡ್ತೀವಿ ಅಂದ್ರೆ ಒಣ ಕೊಬ್ಬರಿ ಗಿಟ್ಕದ್ಲೇನ ಹಾಕ್ತೀವಿ. ಸೊ ಅದನ್ನು ಕೂಡ ಇಟ್ಕೊಂಡಿದ್ದೀವಿ, ಹಾಲು ಕೂಡ ತೊಗೊಂಡಿದ್ವಿ, ಎಲ್ಲ ರೆಡಿಯಾಗಿ ಇಟ್ಟಿದ್ದೀನಿ. ಮಕ್ಕಳು ಸೀರೆ ಉಡ್ತಾ ಇದ್ದಾರೆ ಹೀಗಾಗಿ. ಮತ್ತು ಇಲ್ಲೇ ಮನೆ ಪೂಜೆನೂ ಆಗೈತೆ ನೋಡ್ರಿ. ಜಗಲಿ ಮೇಲೆ ಪೂಜೆ ಮೊದಲು ಆಗೇ ಬಿಟ್ಟೈತಿ, ನೋಡ್ತಾ ಇರ್ಬೋದು. ಚೆನ್ನಾಗಿ ಪೂಜೆ ಎಲ್ಲ ಇವತ್ತಿನ್ನೂ ವಿಶೇಷ, ಡೈಲಿ ಮಾಡೇ ಮಾಡಿರ್ತೀವಿ, ಬಟ್ ಇವತ್ತಿನ್ನೂ ವಿಶೇಷ ಅಂತ ಹೇಳ್ಬೋದು. ಇವತ್ತು ಜಗಲಿ ಮೇಲೆ ಏನೈತಲ್ರಿ, ದೇವ್ರ ಜಗಲಿ ಒಳಗೆ ನಾಗಪ್ಪಂದ ನೋಡ್ರಿ ಈ ಥರದ್ದು ಒಂದು ಮೂರ್ತಿ ತೊಗೊಂಡು ಬಂದು ನಾವಿಲ್ಲೇ ಹಾಲು ಹಾಕ್ತೀವಿ, ಹೇಳಿದ್ದೆ ನಿಮಗೆ. ಅದ್ರ ಜೊತೆಗೆ ಮನ್ಯಾಗನ ಒಂದು ಬೆಳ್ಳಿ ನಾಗಪ್ಪ ಕೂಡ ಇತ್ತು, ಅದನ್ನು ಕೂಡ ನಾವು ಇಟ್ಟಿದ್ದೀವಿ. ಇಟ್ಟು ಅದಕ್ಕೂ ಕೂಡ ಗೆಜ್ಜೆ ವಸ್ತ್ರ, ಹೊಂಗನೂಲು, ಆಮ್ಯಾಗ ಎಲ್ಲನೂ ಹೂವು ಎಲ್ಲನೂ ಹಾಕಿ ನಂತರ ನಾವು ಬೆಲ್ಲದ ಹಾಲು ಅಂದ್ರೆ ನೀರೊಳಗೆ ಬೆಲ್ಲ ಹಾಕಿ ಕುದಿಸಿ ಅದು ತಣ್ಣಗಾದ ನಂತರ ಆ ಹಾಲನ್ನು ನಾವು ಮನೆಯೊಳಗಿನ ನಾಗಪ್ಪಗೆ ಎರಿತೀವಿ. ನೋಡ್ತಾ ಇರ್ಬೋದು, ವಾಟೆಯಲ್ಲೇ ಇಟ್ಟಿದ್ದೀನಿ ನಾನು. ಮತ್ತು ಅದನ್ನು ಗರ್ಕಿ ಅಂದರೆ ಗರ್ಕಿ ಏನಿರ್ತೈತಲ್ರಿ ಅದರಲ್ಲೇ ನಾವು ಹಾಲನ್ನು ಹಾಕ್ತೀವಿ. ಮನೆಯೊಳಗೂ ಈ ಥರ ಸೇಮ್ ನೈವೇದ್ಯನ ಮಾಡಿದ್ದೆ ನೋಡ್ರಿ ನಾನು. ಎಲ್ಲ ಥರದ ಉಂಡೆ ಇತ್ತು, ಹಾಗೇನ ತಂಬಿಟ್ಟು ಉಸುಳಿ ಎಲ್ಲ ಹಚ್ಚಿದ್ದೇನಕ್ಕ ಅವು?
ಲೋಬನ್ ಬತ್ತಿ ನೈವೇದ್ಯ ಆಗೈತಿ. ಮತ್ತು ಕಾಯಿ ಕೂಡ ಒಡೆದಿದ್ದೈತಿ.
ಪೂರ ಆಗಿಲ್ಲ ನಾವು.
ಪೂಜೆ ಎಲ್ಲ ಅಂದ್ರೆ ಮನೆಯೊಳಗಿನ ಜಗ್ಲಿದೆಲ್ಲ ಪೂಜೆ ಮುಗ್ದೈತಿ.
ಸಂಜೆ ಮುಂದೆ ಹಚ್ಚ ಅದನ್ನ.
ಹಾಗೇನ ಗಣೇಶ್ ಮಹಾರಾಜರಿಗೂ ಗರಿಕೆ ಹೂವು ಎಲ್ಲನೂ ಏರ್ಸಿದ್ದೈತಿ.
ಸೈಡಿಗೆ ಕೆಳಗೊಂದು ಕರ್ಪೂರ ಹಚ್ಬೇಕು.
ಸೊ ಈ ರೀತಿಯಾಗಿ ಪಂಚಮಿಯ ದಿನ ವಿಶೇಷವಾದ ಪೂಜೆ ಮನೆಯೊಳಗಾಯಿತು. ಎರಡೂ ಹಾಲನ್ನು ಒಂದೇ ದಿವಸ ಮಾಡ್ತೀವಿ ನಾವು. ಆ ನಂತರ ಮಕ್ಕಳು ಸೀರೆ ಉಡಾಕತ್ತಾರ ಅಂತಂದಿದ್ದೆ. ಬಟ್ ನಮ್ಮ ಚಿನ್ನು ಎರಡರಿಂದ ಮೂರು ಸೀರೆ ಉಟ್ಟು ಉಟ್ಟು ಕಡೆಗೂ ಬೈಸ್ಕೊಂಡು, ನಾವು ಅಲ್ಲೇ ಒಲ್ಲೆ ನಾ ಡ್ರೆಸ್ ಹಾಕೋತೇನಂದು ಬೈಸ್ಕೊಂಡಿದ್ಲ ನನ್ನ ಜೊತೆಗೆ. ಆಕೆ ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು, ಒಂಥರ ಸಪ್ಪೆ ಇದ್ದಾಳೆ. ಬೈದ್ಬಿಟ್ಟಿದ್ದೆ ನಾನು, ಇಬ್ಬರು ಅಕ್ಕ ಉಡ್ತಾ ಇದ್ದಾಳೆ ಉಡಂದ್ರೆ ಹೆಂಗೆ ಮಾಡಾಕತ್ತಿ ನೀನು ಅಂಥೇಳಿ. ಎಷ್ಟು ಕಾಡಿದ್ಲಂದ್ರೆ ಮೂರು ಸೀರೆನೂ ಉಟ್ಟುನು ಮೂರು ಸೀರೆನೂ ಆ ಕಡೆಗೂ ಮತ್ತು ಡ್ರೆಸ್ಸನ್ನು ಹಾಕ್ಕೊಂಬಂದ್ಲು. ಅದ ಬೇಜಾರಾಗಿ ಬೈದ್ಬಿಟ್ಟಿದ್ದೆ ನಾನು. ಆಮೇಲೆ ನಾವಿಲ್ಲೇ ನಮ್ಮನೆ ಹತ್ರನ ಭಾಳ ದೂರ ಇಲ್ಲ ರೀ, ಇಲ್ಲೇ ನಾಗಪ್ಪನ ಪ್ರತಿಷ್ಠಾಪನೆ ಮಾಡಿದ್ರು ಹೋದ ವರ್ಷ, ನಿಮಗೆ ಗೊತ್ತೈತಿ. ಸೊ ನಾವು ಆ ಒಂದು ದೇವಸ್ಥಾನಕ್ಕೆ ಬಂದ್ವಿ ನೋಡ್ರಿ. ಹೊರಗಡೆ ನಾಗಪ್ಪಗೆ ಹಾಲು ಹಾಕ್ಬೇಕಲ್ರಿ, ಹಿಂಗಾಗಿ ನೋಡ್ರಿ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ಯಾರ ಅಂಥೇಳಿ. ಇಲ್ಲಿ ಬಂದಾದ ನಂತರ ನಮ್ಮ ಕಾವೇರಿ ಇವತ್ತು ಸಾರಿ ಹಾಕ್ಕೊಂಡಿದ್ಲು. ಹೇಳಿದ್ದೆ ಆಕೆಗೆ ಸಾರಿ ಉಟ್ಕೋರ್ವ ಇವತ್ತು ಅಂಥೇಳಿ. ಸೊ ಆಕೆ ಉಟ್ಕೊಂಡಿದ್ಲು. ಆಮೇಲೆ ಏನೈತಿ, ಇಲ್ಲೇ ಪೂಜೆ ಮಾಡ್ತಾ ಇದ್ದಾಳೆ. ಮೂರು ಜನ ಉಟ್ಕೊಳ್ಳೋದು ಪ್ಲ್ಯಾನ್ ಇತ್ತು. ಫಸ್ಟ್ ನಂದು ಕ್ಯಾನ್ಸಲ್ ಆಯ್ತು, ನಾವು ಅಲ್ಲಿ ಬಿಡುವ ಮತ್ತೆ ಅಲ್ಲೇ ಬೇಡ ಅಂಥೇಳಿ. ಆಮೇಲೆ ನನ್ನ ಮಗಳದು ಕ್ಯಾನ್ಸಲ್ ಆಯಿತು. ಬಟ್ ಈ ಮಗಳು ಒಬ್ಬಾಕೆ ಉಟ್ಕೊಂಡ್ಲ ಸೀರೆನ, ಖುಷಿ ಆಯ್ತು, ಅಟ್ಲೀಸ್ಟ್ ಆಕೆರ ಉಟ್ಕೊಂಡ್ಲಲ್ಲ ಅಂಥೇಳಿ. ಸೊ ಹೀಗಾಗಿ ನಾವು ಇಲ್ಲೇ ಹಾಲಕ್ಕಾಕ ಬಂದೀವಿ ನೋಡ್ರಿ. ಎಲ್ಲನೂ ಏನು ಪೂಜೆ ಸಾಮಾನು ತೊಗೊಂಡು ಬಂದಿದ್ವಿ, ಎಲ್ಲನೂ ಪೂಜೆನ ಏರಿಸಿ ಪೂಜೆನ ಮಾಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಸೊ ಸ್ವಲ್ಪ ಮ್ಯೂಸಿಕ್ ಜೊತೆಗೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಎಂಡ್ವರೆಗೆ ನೋಡ್ರಿ ವಿಡಿಯೋನ.
ನಾಗಪ್ಪನಂತೂ ಮುಗಿಸಿ ನಾವೀಗ ಮನೆ ಕಡೆ ಬಂದ್ವಿ. ಬಟ್ ಮನೆಗೆ ಹೋಗ್ತಾ ಇಲ್ಲ, ಇಲ್ಲೇ ಮಂಜುಳಾ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ದುರ್ಗಾದೇವಿಗೂ ನಮಸ್ಕಾರ ಮಾಡಿಕೊಂಡು ದರ್ಶನ ಮಾಡ್ಕೊಂಡು ಬಂದ್ರಾಯ್ತು ಅಂತೇಳಿ. ಬರ್ರಿ ನೋಡೋಣ ಏನು ಮಾಡತ್ತಾರ.
ಕೆಲಸ ಜೋರ್ ನಡ್ದೈತಿ, ಕೆಲಸ ಜೋರ್ ನಡ್ದೈತಿ.
ನಾವು ಗುಡಿಗೇನೋ ಹೋಗಿದ್ವಿ, ಬಟ್ ಇನ್ನೂ ಪೂಜೆ ಮಾಡಿರಲಿಲ್ಲ ಅವರು. ಮನೆಗಿನ ಕೆಲಸ ನಡೆಸಿದ್ರಿನ್ನ ಆಮೇಲೆ ಪೂಜೆ ಮಾಡ್ತೀನಿ ಅಂತಂದರು. ಸೊ ಹೀಗಾಗಿ ನಾವು ನೈವೇದ್ಯ ಅಲ್ಲೇ ಇಟ್ಟು ಜಸ್ಟ್ ಹಂಗೆ ಕೈ ಮುಗಿದು ನಮಸ್ಕಾರ ಮಾಡಿಕೊಂಡು ಮನೆಗೆ ಬಂದ್ವಿ. ಬಂದಾದ ನಂತರ ನಮ್ಮ ತನು ಪುಟಾಣಿ ಬಂದ್ಲು ನೋಡ್ರಿ, ಜಬರ್ದಸ್ತ್ ರೆಡಿಯಾಗಿ ಬಂದಾಳ. ಮೆಹಂದಿ ಹಾಕೊಂಡಾಳ ಅಂತ ಮೆಹಂದಿ ಕೂಡ ತೋರಿಸಿದ್ಲ ನಮಗೆ. ಹೆಂಗೆ ಕಾಣಕತ್ತಾಳ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ಧನ್ಯವಾದಗಳು.